ಹಾಯ್ ಹಲೋ ನಮಸ್ತೆ ಗೆಳೆಯರು, ನಿಮ್ಮ Agritech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಬಂದು ಏನಪ್ಪಾ ಮಾಹಿತಿ ಕೊಡೋಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ನೋಡ್ತಾ ಇರುವಂತ ಒಂದು ತೆಂಗಿನ ಸಸಿ ಯಾವ್ದಪ್ಪ ಅಂತ ಹೇಳಿದ್ರೆ ಗಂಗಾ ಅನ್ನೋ ವೆರೈಟಿ ಅಂತೆ. ಇದು ಯಾವ ರೀತಿ ಅಂತ ಹೇಳಿದ್ರೆ, ಗಂಗಾ ಅಂತ ವೆರೈಟಿ ಹೆಸರಿಟ್ಕೊಂಡು ಸುಮಾರು ಒಂದು ಅರ್ಧ ಇಂದ ಮುಕ್ಕಾಲು ಲೀಟರ್ ಅಷ್ಟು ಒಂದು ಕಾಯಲ್ಲಿ ನೀರು ಸಿಗುತ್ತೆ ಅಂತ ರೈತರು ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ. ಮತ್ತೆ ಇಂಟರ್ ಕ್ರಾಪಿಂಗ್ ಅಲ್ಲಿ ಬಂದು ನಾರ್ಮಲ್ ಆಗಿ ನೀವು ಗಮನಿಸಿರ್ತೀರ, ತರಕಾರಿ ಬೆಳೆಗಳ ಮಧ್ಯೆ ಸೊಪ್ಪು ಬೆಳೆಗಳು ಅದು ಇದು ಇನ್ನೊಂದು ಮತ್ತೊಂದು ಮಾಡಿರೋದು ಉಂಟು. ಈಗ ಇಲ್ಲಿ ಗಮನಿಸ್ತಾ ಇದ್ರಲ್ವಾ, ಸೀಬೆ ಕೃಷಿ ಜೊತೆಗೆ ತೆಂಗಿನ ಕೃಷಿ ಎರಡು ಮರ್ಜ್ ಮಾಡಿ ಯಾವ ತರ ಇದೆ, ಮತ್ತೆ ಆ ತೆಂಗಿನ ಬೆಳೆಯ ವಿಶೇಷತೆಗಳೇನು, ಮತ್ತೆ ಈ ಒಂದು ಬೆಳೆಯ ವಿಶೇಷತೆಗಳೇನು, ಒಟ್ಟಾರೆ ಮಾಹಿತಿ ಬಂದು ರೈತರ ಹತ್ರ ತಗೊಳ್ಳೋಣ. ಸೊ ಬನ್ನಿ ವಿಡಿಯೋಗೆ ಹೋಗೋಣ.
ಯಾರಿಗೆಲ್ಲ ಈ ವಿಡಿಯೋಗಳೆಲ್ಲ ಇಷ್ಟ ಆಗ್ತಾ ಇದೆಯೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಲೈಕು ಇಲ್ಲ, ಒಂದು ಶೇರು ಇಲ್ಲ, ನಮ್ದಂತೂ ವ್ಯೂಸ್ ಅಂತೂ ಶುದ್ಧ ಕಡಿಮೆ ಆಗ್ತಾ ಇದೆ. ಈ ರೀತಿ ಆದರೆ ನಾವು ವಿಡಿಯೋ ಮಾಡೋದಕ್ಕೂ ನಮಗೂ ಇಂಟ್ರೆಸ್ಟ್ ಬರೋದಿಲ್ಲ. ದಯವಿಟ್ಟು ಲೈಕ್ ಸಿಂಬಲ್ ಇರ್ತದೆ, ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ರೈತರನ್ನ ಬೆಳೆಸಿ ಅಂತ ಹೇಳ್ತಾ ವಿಡಿಯೋಗೆ ಹೋಗೋಣ ಬನ್ನಿ.
ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ಈ ಒಂದು ತೆಂಗಿನ ಕೃಷಿ ಬಗ್ಗೆ ನಮಗೆ ಒಂದು ಕಿರು ಪರಿಚಯ ಆಗಬೇಕಾಗಿತ್ತು. ಮತ್ತೆ ನಿಮ್ಮ ಪರಿಚಯ ಫಸ್ಟ್ ಮಾಡ್ಕೊಳ್ಳಿ ಸರ್, ನಿಮ್ಮ ಊರು ಮತ್ತೆ ನಿಮ್ಮ ಹೆಸರು.
ನನ್ನ ಹೆಸರು BK Ravishankar ಅಂತ ಹೇಳ್ಬಿಟ್ಟು, ಚಿಕ್ಕಿಗ್ಳೂರ್ನವರು, ಮಾಲೂರು ತಾಲೂಕು ಮತ್ತು ಕೋಲಾರ ಜಿಲ್ಲೆಯವರು ನಾವು.
ಓಕೆ ಸರ್.
ಇಲ್ಲಿ
ನೀವು ಈಗ ಬಂದು ಮಾಲೂರು ತಾಲೂಕು ಕೋಲಾರ ಜಿಲ್ಲೆ ಅಂದ್ರೇನೆ ಈ ತರಕಾರಿಗಳಿಗೆ ಹೆಸರುವಾಸಿ.
ಹೌದು ಹೌದು
ಹೂವಿನ ಬೆಳೆ, ತರಕಾರಿ ಬೆಳೆ ಯಥೇಚ್ಛವಾಗಿ ಬೆಳೆಯುವಂಥ ಜಾಗ.
ಹೌದು.
ಸೊ ಇಲ್ಲಿ ಬಂದು ಈ ತೆಂಗಿನ ಕೃಷಿ ಎಲ್ಲ ಸ್ವಲ್ಪ ಅಲ್ಲಿ ಅಲ್ಲಿ ಬದುಗಳಲ್ಲಿ ಅಂದ್ರೆ ಗೆನ್ಮೆಗಳಲ್ಲಿ ಮಾತ್ರ ಮನೆಗೆ ಬೇಕಾದಷ್ಟು ಒಂದು ಎರಡು ಸಸಿಗಳನ್ನ ನಾಟಿ ಮಾಡ್ಕೋತಾರೆ. ಸೊ ಇದು ನಿಮ್ಮ ಐಡಿಯಾ ಯಾವ ರೀತಿ ಸರ್, ಇದು ಬ್ರಾಡ್ ಸ್ಕೇಲ್ ಅಲ್ಲಿ ಮಾಡ್ಬೇಕನ್ನೋದು ತೆಂಗಿನ?
ಈಗ ನಾವು ತೆಂಗಿನಕಾಯಿ ಮೊದಲಿಂದನೂ ನಮ್ಮ ತಂದೆಯವ್ರ ಕಾಲದಿಂದನೂ ತೆಂಗಿನ ತೋಟ ಇತ್ತು ನಮ್ಮದು.
ಹ್ಮ್
ಅದು ನಶಿಸಿ ಹೋಗಿತ್ತು, ಈ ರೋಗ ಬಂದಮೇಲೆ ನಶಿಸಿ ಹೋಗಿತ್ತು.
ಹ್ಮ್ ಹ್ಮ್
ಅದನ್ನು ನಮ್ಮ ಕಾಲದಲ್ಲಿ ಒಂದಷ್ಟು ಮಾಡೋಣ, ತಿಪ್ಟೂರ್ ತೆಂಗು ಹಾಕೋಣ ಅಂತ ಹೇಳ್ಬಿಟ್ಟು ನಾವು ಹೋದ್ರಿ.
ಹ್ಮ್
ತಿಪ್ಟೂರ್ ತೆಂಗು ಹಾಕಕ್ಕೆ ಹೋದಾಗ ಹಿಂಗೆ ಗೆಳೆಯರು ಇಲ್ಲ, ಇಂಥ ಕಡೆ ಒಂದು ಹೊಸೂರ ಹತ್ರ ಒಂದು ತೋಟ ಮಾಡಿದ್ದಾರೆ, ಅವರು ಬೇರೆ ಕಡೆ ಒಳ್ಳೆ ತಳಿ ಮಾಡಿದ್ದಾರೆ ನೋಡಿ ಅಂತ ಹೇಳ್ಬಿಟ್ಟಂದರು.
ಹ್ಮ್ ಹ್ಮ್ ಹ್ಮ್
ನಮ್ಮದು ಬೇರೆ ತಿಪ್ಟೂರ್ ಅಂದರೆ 8 ವರ್ಷ ಆಗ್ಬಿಡ್ತದೆ,
ಕಾಯಿ ಬರ್ಲಿಕ್ಕೇನೆ 8 ವರ್ಷ ಬೇಕು.
8 ವರ್ಷ ಆಗ್ಬಿಡ್ತದೆ.
ಹಾ ಸರ್. ಈಗ
ನಾವು ಇಂಥ ಟೆಕ್ನಾಲಜಿಯಲ್ಲಿ ಲೇಟಾಗಿ ಬೆಳೆದು ಮಾಡೋದು ಬೇಡ. ಅದು ಯಥೇಚ್ಛವಾಗಿರೋ ಜಮೀನು ಜಾಸ್ತಿ ಹೆಚ್ಚು ಹೆಚ್ಚಾಗಿರೋರು ಹಾಕ್ಕೊಳ್ತಾರೆ, ಹಾಕ್ಕೊಳ್ಳಿ.
ಹ್ಮ್
ನಮ್ಮದು ಮೀಡಿಯಮ್ ಆಗಿರೋದ್ರಿಂದ ನಾವೇನು ಮಾಡೋಣ, ಎಳ್ನೀರಿದು 3 ವರ್ಷಕ್ಕೆಲ್ಲ ಬರ್ತದೆ, ಒಳ್ಳೆ ಕ್ವಾಲಿಟಿ ಬರ್ತದೆ, ಮತ್ತು ಒಳ್ಳೆ ಈಲ್ಡ್ ಬರ್ತದೆ, ಚೆನ್ನಾಗಿ ಮಾಡಿದ್ರಿ ಅನ್ನೋದನ್ನು ಒಂದು ಮಾಹಿತಿ ಇತ್ತು.
ಹ್ಮ್
ಹೋಗಿ ನಾವು ಅವ್ರ ತೋಟ ನೋಡಿದಾಗ ಮಾಹಿತಿ ಸಿಕ್ತು.
ಹ್ಮ್ ಹ್ಮ್
ಮಾಹಿತಿ ಸಿಕ್ಕಿದ ಮೇಲೆ ಅವ್ರ ಕಡೆಯಿಂದನೇ ನಾವು ಪಲಾಚಿ ಅಂತ ಹೇಳ್ಬಿಟ್ಟು ಒಂದು ಇದಿದೆ ತಮಿಳ್ನಾಡಲ್ಲಿ, ಕೊಯಮತ್ತೂರಲ್ಲಿ, ಅಲ್ಲಿ ನಾವು ಪರ್ಚೇಸ್ ಮಾಡಿದ್ರೆ ಗಿಡ ನಾವು ಕೇಳಿದಾಗ ಕಾಸ್ಟ್ಲಿ ಅನಿಸ್ತು.
ಹ್ಮ್ ಹ್ಮ್
ಬೇಡ ಹೆಂಗಪ್ಪ ರೈತರು ಇಲ್ಲೆಲ್ಲ 100, 150 ರೂಪಾಯಿ, 200 ರೂಪಾಯಿ ಒಳಗಡೆ ಸಿಗುತ್ತೆ.
ಹ್ಮ್
ಅಲ್ಲಿ ಹೋಗಿ ನಾವು 750 ರೂಪಾಯಿ, 700 ರೂಪಾಯಿ ಹೇಳಿದ್ರು ಒಂದು 50 ರೂಪಾಯಿ ಡೆಲಿವರಿ ಆಗುತ್ತೆ, 750 ರೂಪಾಯಿ ಆಗುತ್ತೆ ಅಂದರು.
ಹ್ಮ್
ಬೇಡ ಅನ್ನೋದೊಂದು ಇದು ಮಾಡಿದ್ರೆ, ಮತ್ತು ಇಲ್ಲಿ ತೋಟ ನೋಡಿದಾಗ ನಾವು ಅದನ್ನು ಇಲ್ಲ ಮಾಡೋಣ ನೋಡೋಣ ಅನ್ನೋದೊಂದು
ಹ್ಮ್ ಹ್ಮ್ ಸರ್, ಈಗ ಆಲ್ರೆಡಿ ನೀವು ಡೆಮೋ ಬೆಳೆದಿರೋಂಥ ತೋಟನ ನೋಡಿರ್ತೀರ.
ತೋಟ ನೋಡಿದಿರಿ. ಅವ್ರು ಆಲ್ರೆಡಿ ಅಥವಾ ತೋಟದಲ್ಲೇ ಅವರು 33 ರೂಪಾಯಿ ಕೊಡ್ತಾಯಿದ್ರು ಅವತ್ತು.
ಹ್ಮ್
ಅದ್ರ ನೋಡಿ ನಮಗೆ ಇಲ್ಲ ಮಾಡೋಣ, ನಾವು ಕೌಂಟ್ ಮಾಡೋಣ, ಇದ್ರನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿದರೆ ಒಂದು ಎಕರೆಗೆ ಹಾಕಿದರೆ ಎಷ್ಟು ಗಿಡ ಕುತ್ಕೊಂತದೆ ಅಂತ, ಒಂದು 80ರಿಂದ 100 ಗಿಡ ಕುತ್ಕೊಂತದೆ.
ಹ್ಮ್ ಹ್ಮ್
ಏರಿಯಾ ಯಾವ ಥರ ಬರುತ್ತೋ ಒಂದು ಎಕರೆ ಆವರೇಜು 80ರಿಂದ 100 ಗಿಡ ಕುತ್ಕೊಂತದೆ.
ಸರ್, ಅಂತರಗಳನ್ನ ನೋಡೋದಾದ್ರೆ
ನಂತರ 25 ಅಡಿಗೆ 25ರಿಂದ 25.
ಸಸಿಯಿಂದ ಸಸಿಗೆ 25, ಸಾಲಿಂದ ಸಾಲಿಗೆ 25.
ನಮ್ದು ಹಳೆ ಗಿಡ ಆದರೆ 30, 35, 40 ಕೂಡ್ಸ್ಕೊಂತೀರಿ.
ಹ್ಮ್
ಅದು 40ರಿಂದ 50 ಗಿಡ ಕುತ್ಕೊಂತದೆ. ಇದು 80ರಿಂದ 100 ಗಿಡ ಕೂಡಿಸ್ಬೋದು. ಕೆಲವು ಜಮೀನು ಇರೋದ್ರ ಮೇಲೆ ಇದಾಗುತ್ತೆ.
ಓಕೆ ಸರ್.
ಇದು ಸ್ಕ್ವಯರ್ ಕೆಲವು ಇದ್ರೆ ಒಂದೊಂದು ಟೈಪ್ ಕುತ್ಕೊಂತದೆ, ಸ್ಕ್ವಯರ್ ಇಲ್ಲದೆ ಇರೋ ಒಂದು ಕುತ್ಕೊಂತದೆ.
ಹಾಂ ಸರ್, ಈಗ ಬಂದು ನಾವು ಇದನ್ನ ನೋಡ್ತಾ ಇರೋದು ಇಂಟರ್ ಕ್ರಾಪಿಂಗ್ ಟೈಪಲ್ಲಿ ಇದೆ ಸರ್.
ಹೌದು
ಇಂಟರ್ ಕ್ರಾಪಿಂಗ್ ಅಂದ್ರೆ ಈಗ ಆಲ್ರೆಡಿ ಸೀಬೆ ಬೆಳೆ ಇದೆ ಇದರಲ್ಲಿ, ಅದ್ರ ಜೊತೆಗೇನೆ ಇದನ್ನ ನಾಟಿ ಮಾಡಿದ್ರ ಅಥವಾ ಫಸ್ಟ್ ಸೀಬೆ ಮಾಡಿ ನಂತರ ತೆಂಗಿನ ಇದು ಮಾಡಿ?
ಹೌದೌದು ಹೌದು. ಇಲ್ಲ, ನಾವು ತೆಂಗೇ ಮಾಡಬೇಕು ಅಂತ ತೆಂಗು ತಗೊಂಬಂದ್ಬಿಟ್ರಿ.
ಹ್ಮ್
ಸ್ವಲ್ಪ ಡಿಮ್ಯಾಂಡ್ ಆಯಿತು ಆದ್ರೂ ತೊಗೊಂಬಂದ್ರಿ. ತೆಂಗು ತೊಗೊಂಬಂದು ತೆಂಗು ಹಾಕಿದ್ರಿ.
ಹ್ಮ್
ತೆಂಗು ಹಾಕಿ ಇದರಲ್ಲಿ ನಾವು ಬರೀ ಬೆಳೆ ಬೆಳ್ಕೊಳೋಣ, ತರಕಾರಿ, ಬೀಟ್ರೂಟು, ಕ್ಯಾರೆಟು, ನೌಕೋಲು, ಈ ಥರ ಟೊಮಾಟೊ ಹಾಕೋಣ ಅಂತ ಹೇಳ್ಬಿಟ್ಟು ಒಂದು ಡಿಸೈಡ್ ಮಾಡಿ ತೆಂಗು ಬರ್ತದೆ ಮತ್ತು ಇದು ಚೆನ್ನಾಗಿ ಬರ್ತದೆ ಅಂತ ಹೇಳ್ಬಿಟ್ಟು ಅದು ಮಾಡಿದ್ರಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಕ್ಯಾರೆಟ್ ಹಾಕ್ಬಿಟ್ಟಿದ್ರಿ, ಓವರ್ ಆಲ್ ಕ್ಯಾರೆಟು ಬೀಟ್ರೂಟ್ ಹಾಕಿದ್ರಿ.
ಹ್ಮ್
ಅವ್ರೇನು ಹೇಳಿದ್ರು, ತೆಂಗಿನ ಗಿಡ ನಮ್ಮ ಮಾಡಿದ ರೈತರೊಬ್ರು ಅವರೇ, ಬೇಡ ನೀವು ಚೇಪೆ ಗಿಡ ಹಾಕೇಬೇಕು ಅಂದರು.
ಹ್ಮ್ ಹ್ಮ್
ಆಯಿತು, ಏನು ಇವ್ರು ಹೇಗೆ ಹೇಳ್ತಾ ಇದ್ದಾರಲ್ಲ ಅಂತ ಚೇಪೆ ಗಿಡ ರೇಟ್ ಕೇಳಿದ್ರಿ.
ಹ್ಮ್
ರೇಟ್ ಕೇಳೋದನ್ನು ಅವರು ಕಾಸ್ಟ್ಲಿ ಹೇಳಿದ್ರು, ಇಷ್ಟಾಗುತ್ತೆ ಅಂತ. ನಾವು ಬೇಡ ಅನ್ನೋದು ಡಿಸೈಡ್ ಮಾಡಿದ್ವಿ. ಇಲ್ಲ, ನಾನು ಬೇಕಾದ್ರೆ ತರಿಸ್ಕೊಡ್ತೀನಿ ನಿಮಗೆ, ನೀವು ಮಾಡಿ ಅಂತ ಹೇಳ್ಬಿಟ್ಟು ಒಂದು ಇದು ಮಾಡಿದ್ರು.
ಹ್ಮ್ ಹ್ಮ್
ಆ ಮಾಡಿದಾಗ ಏನಾಯ್ತಂದ್ರೆ ನಮಗೆ ಒಂದು ಆಸೆ ಬಂತು, ಏನು ಈ ಥರ ಈ ಥರ ಬರುತ್ತೆ, ನೀವು ಯಾಕೆ ಹೋಗಿ ಆ ಕ್ರಾಪ್ಗೆ ನೀವು ಇದೇ ಮೇಂಟೆನೆನ್ಸ್ ಇರೋದಿಲ್ಲ, ನೀವು ಸೀಬೆ ಒಂದು ಮಾಡ್ಕೊಂಡು ಸೀಬೆ ಮೇಂಟೈನ್ ಮಾಡಿದ್ರೆ ತೆಂಗಿನ ಗಿಡ ನಿಮಗೆ ರೈತರಿಗೆ ಬರ್ತಕ್ಕಂಥ ಲಾಭ ಎಲ್ಲನೂ ಒಟ್ಟಿಗೆ ಇದು ಸಿಗುತ್ತೆ ನಿಮಗೆ, ಫುಲ್ಲು 100% ನಿಮ್ಗೆ ಇದಾಗುತ್ತೆ.
ಹ್ಮ್ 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 ಈಗ ಸೈಮಲ್ಟೇನಿಯಸ್ ಅಂದ್ರೆ ಈಗ ಸೀಬೆ ಕೊಯ್ಲು ಬರ್ತಾನೆ ಇರುತ್ತೆ, ಅದಾದ ನಂತರ ಅದ್ರ ಜೊತೆಗೇನೆ ಇದ್ರ ಕೊಯ್ಲು ಸ್ಟಾರ್ಟ್ ಆಗುತ್ತೆ.
ಹೌದು, ಅವ್ರು ಅದನ್ನೇ ಹೇಳಿದ್ದು.
ಹ್ಮ್
ಆಗ ಅದು ಸ್ವಲ್ಪ ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು 325 ರೂಪಾಯಿ ಇಸ್ರೇಲಿಂದ ಫ್ಲೈಟಲ್ಲೇ ತರಿಸ್ಕೊಟ್ರು.
ಸರ್, ಈ ಸೀಬೆ ಸಸಿಗಳು
ಒಂದು ಗಿಡ 350 ರೂಪಾಯಿ, ನಮ್ಮಲ್ಲಿ 50 ರೂಪಾಯಿ ಅಲ್ಲ ಸೀಬೆ
ಅಲ್ಲ, ಸೀಬೆ ಸಸಿ
ಸೀಬೆ ಗಿಡ 300 ಚಿಲ್ಲರೆ.
300 ಚಿಲ್ಲರೆ. ಅದು ವಿಪರೀತ ಕಾಸ್ಟ್. ನಾವು ಕೌಂಟ್ ಲೆಕ್ಕ 4000 ಗಿಡ ಇದೆ ನಮ್, 4000 ಇಂಟು 350 ಲೆಕ್ಕ ಹಾಕೊಂಡ್ರೆ ಲಕ್ಷಕ್ಕೆ ಹೋಗ್ಬಿಡ್ತದೆ.
12.
ನಮ್ದೆಲ್ಲ 18 ಲಕ್ಷ 90 ಲಕ್ಷ ಆಯ್ತು ಇದು ಗಿಡ ಹಾಕೋದಿಕ್ಕೆ. ಧೈರ್ಯ ಮಾಡಿ ಹಾಕ್ಬಿಟ್ರಿ ಅಂದ್ರೆ ಅಷ್ಟು ಬಂದ್ಬಿಟ್ಟಿದೆ ನಮ್ಗೇನು ಇದೆ ಬಂದಿದೆ, ಎಲ್ಲ ರಿಟರ್ನ್ಸ್ ಚೇಪೆ ಗಿಡದಲ್ಲೇ ಬಂದಿದೆ. ಮತ್ತೆ ಇಷ್ಟು ಗಿಡ ಆಗಿದೆಯಲ್ಲ, ಫ್ರೀ ಮೇಂಟೆನೆನ್ಸ್ ಇಷ್ಟವರೆಗೂ ನಮ್ದು. ಇವತ್ತು ನಾವು ಯೂರಿಯಾ ಕೊಡ್ತಾ ಇದ್ದೀರಿ, ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಕೆಂಚರ್ದಿದೆ, ಯೂರಿಯಾ ಕೊಡಿ ಅಂತ ಹೇಳಿದ್ರು, ಸ್ವಲ್ಪ ಯೂರಿಯಾ ಕೊಡ್ತಾ ಇದ್ರಿ. ಇದೇ ಫಸ್ಟು ಕೊಡ್ತಾ ಇರೋದು ನಾವು ಇದಕ್ಕೆ ತೆಂಗಿನ ಗಿಡಕ್ಕೆ ಅಂತ ಕೊಡ್ತಾ ಇರೋದು. 2.5 ವರ್ಷ ಆಗಿದೆ.
ಗೊಬ್ಬರದ ವಿಚಾರ. ಹಾ,
2.5 ವರ್ಷದಲ್ಲಿ ಇವತ್ತೇ 6 ಮೂಟೆ ಯೂರಿಯಾ ಕೊಡ್ತಾ ಇದ್ವಿ.
ಓಕೆ,
ಅರ್ಧ ಕೆಜಿ ಯೂರಿಯಾ ಕೊಡ್ತಾ ಇದ್ದೀನಿ ಒಂದು ಗಿಡಕ್ಕೆ,
ಒಂದು ಗಿಡಕ್ಕೆ.
ಸರ್, ಈ ವೆರೈಟಿ ವಿಶೇಷತೆಗಳು ಏನು ಅಂತ ಹೇಳ್ಬೋದು ಸರ್?
ಒಂದು ಗಿಡಕ್ಕೆ. ಸರ್, ಇದು ವೆರೈಟಿ ನಾವು ತೋಟದಲ್ಲಿ ನೋಡಿದಾಗ ಗಂಗಾ ಅಂತ ಹೇಳ್ಬಿಟ್ಟಿದ್ದು.
ತಳಿ.
ಇಳುವರಿ ಕೊಯ್ಯೋದು
ಇಳುವರಿ 400ರಿಂದ 450 ಬರುತ್ತೆ ಒಂದು ವರ್ಷಕ್ಕೆ.
ಒಂದು ಈ ವರ್ಷಕ್ಕೆ ಸಂಖ್ಯೆ, ಕಾಯಿಗಳ ಸಂಖ್ಯೆ, ನೀರು ಎಷ್ಟು ಪ್ರಮಾಣ ಇರುತ್ತೆ ಸರ್ ಒಂದು ಕಾಯಿಗೆ?
ಒಂದು ವರ್ಷಕ್ಕೆ. ಇದು 3/4 ಲೀಟರ್ ಇರುತ್ತೆ, ಒಂದು ಕಾಯಲ್ಲಿ 3/4 ಲೀಟರ್ ಇರುತ್ತೆ. ಅವರೇಜ್ ನಾವು ಇದನ್ನೆಲ್ಲ ಕೌಂಟ್ ಮಾಡಿದಾಗ ನಮಗೆ 450 ಕಾಯಿ ಬಿಟ್ಬಿಡಿ, ನಾವು ರೈತರು ಮೈನಸಲ್ಲೇ ಲೆಕ್ಕ ಹಾಕ್ಕೊಬೇಕು ಯಾವತ್ತು.
ಅದು ಹೌದು, ಕನಿಷ್ಠದಲ್ಲೇ ಲೆಕ್ಕ ಹಾಕ್ಬೇಕು.
300 ಕಾಯಿ ಲೆಕ್ಕ ಹಾಕ್ಕೊಳ್ಳಿ. 300 ಕಾಯಿಗೆ 33 ರೂಪಾಯಿ ಅವ್ರು ಮಾರ್ತಾ ಇದ್ರು. ಮೊನ್ನೆ ಈಗ ರೀಸೆಂಟಾಗಿ ಮೊನ್ನೆ ಮಾರಿರೋದು 37 ರೂಪಾಯಿ ತೋಟದಲ್ಲಿ ಕೊಟ್ಟಿದ್ದಾರೆ ಅವರು.
ತೋಟದಲ್ಲ
ಹ್ಞೂ
ಬೇಡ ನಮಗೆ 25 ರೂಪಾಯಿ ಲೆಕ್ಕ ಹಾಕೋಣ ನಾವು, ಯಾಕಂದ್ರೆ ಇಲ್ಲಿ ಈಲ್ಡು ಅದಕ್ಕೆ ಎಲ್ಲ ಅಡ್ಜಸ್ಟ್ ಮಾಡಿದ್ರೆ 300 ಇಂಟು 25 ರೂಪಾಯಿ ಅಂದ್ರೆ ಎಷ್ಟಾಯ್ತು ಸರ್?
7,500 ಒಂದು ಸಸಿಗೆ.
7,500 ಆಯಿತು.
ಒಂದು
80 ಗಿಡ 7,500 ಇಂಟು 80 ಗಿಡಕ್ಕೆ ಎಷ್ಟಾಯಿತು?
8 7 56, 5,60,000 ಆಯ್ತು.
5.5 ಲಕ್ಷ
60,000 ನಾವು ಮೇಂಟೈನ್ ಬಿಡೋಣ.
ಹ್ಞೂ
5 ಲಕ್ಷ ಒಂದು ವರ್ಷಕ್ಕೆ ರೈತನು ಕೂತಿ ಜಾಗದಲ್ಲಿ 5 ಲಕ್ಷ ಬರ್ತದೆ ಅನ್ನೋದು ಯಾರಾದರೂ ಇದ್ರೆ, ನಾನು ಸಂಪಾದನೆ ಮಾಡಿದ್ದೀನಿ 5 ಲಕ್ಷ ಇದರಲ್ಲಿ ಕಂಟಿನ್ಯೂ ಆಗಿ ಅಂತ ಹೇಳಿದ್ರೆ, ಖರ್ಚು ಕಳೆದು ಕಂಟಿನ್ಯೂ ಆಗಿ ನಾನು ಮಾಡಿದ್ದೀನಿ.
ಖರ್ಚು ಕಳೆದು
ಮತ್ತೆ ನನಗೆ 5 ಅವನು 5 ವರ್ಷ ಇಟ್ಕೊಬೇಕು. ಅವನು 5 ವರ್ಷದಲ್ಲಿ ಒಂದರಲ್ಲಿ ಬಂದ್ಬಿಡ್ಬೋದು, ಒಂದು 20 ಲಕ್ಷ ಬಂದ್ಬಿಡ್ಬೋದು, ಒಂದು 5 ಲಕ್ಷ ಬಂದ್ಬಿಡ್ಬೋದು.
ಹ್ಞೂ
ಈಗ ನಾನು ಹೋದ್ ಸಾರಿ ಈಗ ಏನು ಬಾಳೆ ಹಾಕಿದ್ದೀನಿ, ಅದರಲ್ಲಿ 25 ಲಕ್ಷ ಶುಂಠಿ ಆಗಿತ್ತು ನನಗೆ.
ಹ್ಞೂ
25 ಲಕ್ಷ ರೂಪಾಯಿ ಶುಂಠಿ ಆಗಿತ್ತು.
ಶುಂಠಿನೂ ಬೆಳೆದಿದ್ದೀರಾ?
ಖರ್ಚು ಎಷ್ಟು ಮಾಡಿದ್ರು?
ಬಂದು ಶುಂಠಿ ಮಾಡಿದ್ದೆ, ಶುಂಠಿ 25 ಲಕ್ಷ ನಾನು ಮಾಡಿದ್ರೆ ಅದಕ್ಕೆಲ್ಲ ಒಂದು 3 ಲಕ್ಷ ಕೂಡ ಮಾಡಿರ್ಲಿಲ್ಲ.
ಓಕೆ. ಹ್ಞೂ
ಅದೇ ಈ ವರ್ಷ ಮಾಡಿ ಇನ್ವೆಸ್ಟ್ಮೆಂಟ್ ಬಂದಿಲ್ಲ ಅದು.
ಆ ಹೋದ್ ಸಾರಿ ತಿರುಗಿ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಬರಲೇ ಇಲ್ಲ.
ಸ್ವಲ್ಪ ಪ್ರೈಸಸ್ ಇಲ್ಲ.
ಈ ಸಾರಿ ಒಂದು ಸ್ವಲ್ಪ ಮಾರ್ಕೆಟಿಂಗ್ ಇರ್ತದೆ, ನೆಕ್ಸ್ಟ್ ಇಯರ್ ಜಾಸ್ತಿ ಇರ್ತದೆ.
Okay sir.
ಅದು ಇದು ತಳಿ ಇರೋದ್ರಿಂದ ರೈತರು ಒಂದು 3 ಎಕರೆ 4 ಎಕರೆ ಆಮೇಲೆ ಸಬ್ ಕ್ರಾಪು ಮಾಡ್ಕೊಂಬೋದು ಇದರಲ್ಲಿ.
ಹ್ಞೂ
ಈಗ ನಾವು ಇದ್ರ 1 ಎಕರೆ ಇರೋರು ಸಹ ತೆಂಗು ಹಾಕ್ಕೊಂಡು ಅದ್ರ ಜೊತೆಗೆ ಕ್ಯಾರೆಟು, ಬೀಟ್ರೋಟು ಇಂಥವೆಲ್ಲ ಮಾಡ್ಕೊಂಬೋದು.
ಅಂತರ ಜಾಸ್ತಿ ಇದೆ. ಹಾಂ. ಹ್ಞೂ
ಮಾಡ್ಕೊಂಡ್ರೆ ಇದು ನಮಗೆ ಇನ್ನೂ ಯಥೇಚ್ಛವಾಗಿ ಕಾಯಿ ಕೊಡ್ತದೆ.
ನೆರಳು ಕಟ್ಟೋವರೆಗೂ ನಾವು ಧಾರಾಳವಾಗಿ ಬೆಳ್ಕೋಬೋದು.
ಹೌದೌದೌದೌದು. ಆಮೇಲೆ ಮಧ್ಯದಲ್ಲಿ ಬಾಳೆ ಹಾಕೊಂಬೋದು ಇದಕ್ಕೆ ಫರ್ದರು.
ಬಾಳೆ.
ನಾವು ಈಗ ನೋಡಿ, ಈಗ ಚೇಪೆ ಗಿಡ ಹಾಕಿದಿರಿ.
ಹಾಂ. ಹ್ಞೂ
ಈಗ ಈ ಚೇಪೆ ಗಿಡನ ನೋಡಿ, ಇದು ನೆಕ್ಸ್ಟ್ ಇದನ್ನ ತೆಗಿತೀನಿ ನಾನು, ಇನ್ನೊಂದು ವರ್ಷಕ್ಕೆ ತೆಗಿತೀನಿ, ಈ ಗಿಡನೇ ತೆಗಿತೀನಿ.
ಹ್ಞೂ ಹಾಂ ಸರ್. ಗಿಡನ ತೆಗೆದಾಕ್ತೀರಾ? ಹಾಂ ಸರ್.
ಕಾರಣ ಸರ್?
ಇದು ಯಾಕಂದ್ರೆ ಇದಕ್ಕೆ ನಮಗೆ ಇದು ಬರ್ಬೇಕು ಈಲ್ಡು. ಇದು ನಾವು 100% ಇದ್ರನ್ನ ನಾವು ಕ್ರಾಪ್ ಮಾಡ್ಕೊಂತೀವಿ, ಪ್ರಾಮುಖ್ಯತೆ ಇದು ಮಾಡ್ಕೊಂತೀವಿ.
ಪ್ರಾಮುಖ್ಯತೆ ಅದಕ್ಕೆ ಕೊಡ್ತಾ ಇದ್ದಾರೆ.
ನೆಕ್ಸ್ಟ್ ಈ ವರ್ಷ ಆದ್ಮೇಲೆ ಇದು ತೆಗಿತೀನಿ, ಮತ್ತೆ ನೋಡಿ ಇದು ತೆಗಿತೀನಿ.
ಹಾಂ. ಓಕೆ, ಗಿಡಕ್ಕೆ ಒಂದು ಸ್ವಲ್ಪ ಫ್ರೀಯಾಗಿ ಆಗ ಸ್ವಲ್ಪ ಫ್ರೀ ಮಾಡಿಕೊಡ್ತಾ ಇರೋ ನೆಕ್ಸ್ಟ್.
ಗಾಳಿ ಬೆಳಕು ಬರಂಗೆ ಇದು ತೆಗಿತೀನಿ, ಸುತ್ತೂ ಒಂದೊಂದು ಗಿಡ ತೆಗಿತೀನಿ, ಅದು ತೆಗಿತೀನಿ. ಮತ್ತೆ ಈಲ್ಡು ಅದೊಂದು 4-5 ವರ್ಷ 6 ವರ್ಷ ಆದ್ಮೇಲೆ ಆದ್ರೆ ಒಂದು ಸಾಲು 2 ಸಾಲ ಇಟ್ಕೊಂಬಿಟ್ಟು ಸ್ವಲ್ಪ ಎಲ್ಲ ತೆಗೆದು ಬಿಡ್ತಾರೆ ಮ್ಯಾಕ್ಸಿಮಮ್.
ಹ್ಞೂ ಖಂಡಿತ ಸರ್. ಇವಾಗ ಗಿಡದ ಬೆಳವಣಿಗೆ ಆಗ್ತಾ ಆಗ್ತಾ ಅದಕ್ಕೆ ಬೇಕಾಗಿರುವಂತ ಒಂದು ಫ್ರೀ ಆಗಿ ಒಂದು ಸ್ಥಳಾವಕಾಶನ ಕೊಡ್ಬೇಕು ಅಂತ ರೆಡಿ ಆಗ್ತಾ ಇದ್ದೀರಾ.
ಹೌದೌದೌದೌದು
ಆಗ್ತಾ ಅದಕ್ಕೆ ಬೇಕಾಗಿರುವಂತ ಒಂದು ಫ್ರೀ ಆಗಿ ಒಂದು ಸ್ಥಳಾವಕಾಶನ ಕೊಡ್ಬೇಕು ಅಂತ ರೆಡಿ ಆಗ್ತಾ ಇದ್ದೀರಾ.
ಹೌದೌದೌದೌದು.
Okay sir.
Sir, ಆಮೇಲೆ ಎಲ್ಲರೂ ಸರ್ ಭವಿಷ್ಯದ ಕೃಷಿ ಅಂತೇಳಿ ಅಡಿಕೆ ಹಿಂದೆ ಹೋಗ್ತಾ ಇದ್ದಾರೆ, ತೆಂಗನ್ನು ಬಿಟ್ಟು. ನೆಕ್ಸ್ಟ್ ಇದ್ರ ಭವಿಷ್ಯದಲ್ಲಿ ಯಾವ ರೀತಿ ಕೈ ಹಿಡಿಬೋದು ರೈತರ ನಿಮ್ಮ ಅನಿಸಿಕೆ ಸರ್?
ಅಲ್ಲ, ರೈತರು ಇವತ್ತು ಅಡಿಕೆ ಹಾಕ್ತಾ ಇದಾರೆ, ಸರ್ಕಾರ ಕೈ ಹಿಡಿಬೇಕಾಗ್ತದೆ. ಸರ್ಕಾರ ಈಗ ಹೌದು, ಹೊರದೇಶಗಳಿಗೆ ಅಲ್ಲಲ್ಲ, ಹೊರದೇಶಗಳಿಗೆ ಅಷ್ಟು ಎಕ್ಸ್ಪೋರ್ಟ್ ಮಾಡ್ಲಿ.
ಬೆಂಬಲ ಬೆಲೆ ಕೊಡ್ರಿ ಅಂತ.
ಇವಾಗ ನಾವು ಬೇರೆ ದೇಶದ ತಗೊಂಬಂದು ನಾವು ನಮ್ಮ ದೇಶದವ್ರು ಇಲ್ಲಿ ಏನ್ ನಾವು ಅವ್ರನ್ನ ಅವಲಂಬಿಸಿದ್ರು, ಹಾಗೆ ನಮ್ಮ ದೇಶದವರು ಅವ್ರು ಅವಲಂಬಿಸ್ಬೇಕು. ಅದನ್ನ ಮಾಡ್ಬೇಕು ನಮ್ಮ ಸರ್ಕಾರದವ್ರು, ಅದನ್ನ ಮಾಡಿದ್ರೆ ಇದಾಗುತ್ತೆ.
ನೋಡಿ, ಇಲ್ಲೆಲ್ಲ ಒಂದೊಂದು ಇದಕ್ಕೆ
ಸರ್, ಒಟ್ಟಾರೆ ಒಂದು ಈ ತೆಂಗಿನ ಬೆಳೆ ಬಗ್ಗೆ, ತೆಂಗಿನ ಸಸಿ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟಿರ್ತೀರಾ ಸರ್. ಈಗ ನಾವು ಸಸಿ ನಾಟಿ ಮಾಡಿದ ಎಷ್ಟು ದಿನಕ್ಕೆ ಈಗ ಇದರಲ್ಲಿ ಆಲ್ರೆಡಿ ಕಾಯಿಗಳು ಕಾಣಿಸ್ತಾ ಇದೆ, ಒಂದು ನಿಂಬೆ ಹಣ್ಣಿನ ಗಾತ್ರದ ಕಾಯಿಗಳು. ಸೊ ಅದು ಬರ್ಲಿಕ್ಕೆ ಇನ್ನು ಎಷ್ಟು ದಿನ ಬೇಕಾಗ್ಬೋದು?
ಅದು ಬರ್ಲಿಕ್ಕೆ ಇನ್ನೊಂದು 40 ದಿವಸ ಬೇಕಾಗುತ್ತೆ, 40ರಿಂದ 50 ದಿವಸ.
40ರಿಂದ 50 ದಿವಸ ಒಂದು ಅಷ್ಟು ಕಾಯಿ ಆಗುತ್ತೆ.
ಹೌದು, ಎಳ್ನೀರು ಸ್ಟಾರ್ಟ್ ಆಗ್ಬಿಡ್ತದೆ.
ಓಕೆ ಸರ್, ಈಗ ಒಂದು ಒಟ್ಟಾರೆ ಟೈಮ್ ಪೀರಿಯಡ್ ಇವಾಗ ಸಸಿ ನಾಟಿ ಮಾಡಿದಾಗಿಂದ ಎಷ್ಟು ವರ್ಷ ಆಗಿರ್ಬೋದು ಅದಕ್ಕೆ?
ಸಸಿನ ನಾಟಿ ಮಾಡಿದಾಗಿಂದ 2.5 ವರ್ಷ ಆಗಿದೆ.
2.5 ವರ್ಷ.
2-3 ವರ್ಷಕ್ಕೆ ಕೇಳಿದರೆ ಆಲ್ರೆಡಿ 2.5 ವರ್ಷಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ನಮ್ಮದು.
3 ವರ್ಷಕ್ಕೆ ಕ್ರಾಪ್. ಇಲ್ಲ ಇಲ್ಲ, ನಿಮ್ಮ ಲೆಕ್ಕಾಚಾರಕ್ಕೆ ಬಂದ್ರೂ 3 ವರ್ಷಕ್ಕೆ ನಾವು ಕ್ರಾಪ್ ಅನ್ನು ತೆಗಿಬೋದು.
ಹೌದೌದು
ಸೊ ಒಂದು ಸಸಿಯ ಬೆಲೆ ವಿಚಾರಕ್ಕೆ ಬಂದಾಗ ಒಂದು ತೆಂಗಿನ ಸಸಿಯ ಬೆಲೆ ಎಷ್ಟು ಲೆಕ್ಕಾಚಾರ ಬರುತ್ತೆ ಸರ್?
ಸರ್, ಅದೇ 750 ರೂಪಾಯಿ ಬೀಳುತ್ತೆ ಹೆಚ್ಚು ಕಡಿಮೆ ಇಲ್ಲಿ.
ಸರ್, ಏನಾದರೂ ನೆಗೋಷಿಯಬಲ್ ಆಗಿರುತ್ತಾ ಅಥವಾ ಅದೇ ಫಿಕ್ಸೆಡ್ ರೇಟ್?
ಆ ಫಿಕ್ಸ್ಡ್ ಅಲ್ಲಿ ಇದೇ ಸಿಗೋದೇ ಕಷ್ಟ. ಈಗ ಮೊನ್ನೆ ನಮ್ಗೆ ಯಾರಿಗೋ ಇಲ್ಲಿ ಒಂದು ವೇಮಗಲ್ ಹತ್ರ ಒಂದು ನಮ್ಮ ರಿಲೇಟಿವ್ಗೆ ಒಂದು 800 ಗಿಡ ಬೇಕಾಗಿತ್ತು.
ಗಿಡ ಸಿಗೋದು ಕಷ್ಟ. ಹ್ಞೂ ಹ್ಞೂ
800 ಗಿಡ ಅವ್ರು ಬುಕ್ ಮಾಡಿದ್ದ ಆದ್ಮೇಲೆ ಒಂದು ತಿಂಗ್ಳಿಗೆ ಕೊಟ್ರು. 2 ತಿಂಗಳು ಆಗಲ್ಲ ಅಂತ ಹೇಳಿದ್ರು.
ಓಕೆ.
ಆಮೇಲೆ ಅವ್ರು ರಿಕ್ವೆಸ್ಟ್ ಮಾಡಿ ಬೇಕೇ ಬೇಕು ಅನ್ನೋದನ್ನು ಅವ್ರಿಗೆ ಕೊಟ್ರು.
ಹಾಂ.
ಮತ್ತೆ ಎಷ್ಟು ಕೊಟ್ರು ಅಂದ್ರೆ ಅವ್ರು 800 ಗಿಡದಲ್ಲಿ 500 ಗಿಡ ಏನೋ ಕೊಟ್ರು, ಇನ್ನೂ 300 ಗಿಡ ಬಾಕಿ ಐತೆ.
ಆಮೇಲೆ ನೆಕ್ಸ್ಟ್ ನಿಮ್ಗೆ ಕೊಡ್ತಾರೆ, ಡಿಮ್ಯಾಂಡಲ್ಲಿ ಇದೆ.
ಯಾಕಂದ್ರೆ ಅಷ್ಟು ಡಿಮ್ಯಾಂಡ್ ಇದೆ ಅಲ್ಲಿ. ಅಂದ್ರೆ ಕ್ವಾಲಿಟಿಯಲ್ಲೂ ಮಾಡ್ತಾರೆ ಅವರು.
ಹಾಂ ಸರ್.
ಮದರ್ ಪ್ಲಾಂಟ್ಸ್ ಚೆನ್ನಾಗಿದೆ. ಮದರ್ ಪ್ಲಾಂಟು ನೋಡಿದ್ರೆ ನಾವು ಇದ್ರ ಮದರ್ ಪ್ಲಾಂಟ್.
ಸರ್, ನೀವು ಲೈವ್ ಆಗಿ ಇದು ಈಲ್ಡ್ ನೋಡ್ಬೇಕಂದ್ರೆ ಎಲ್ಲಿ ಸಿಗುತ್ತೆ ಸರ್?
ನೀವು ಡ್ಯಾಮ್ ಹತ್ರ ಮಂಜು ಅಂತಿದೆ, ಅವ್ರ ನಂಬರ್ ಕೊಡ್ತೀನಿ, ಬೇಕಾಗಿದ್ರೆ ಅಲ್ಲಿ ಹೋಗಿ ನೋಡ್ಬೋದು.
ಸರ್ ಖಂಡಿತ. ಈಗ ಆಲ್ರೆಡಿ ಕ್ರಾಪ್ ರನ್ನಿಂಗ್ ಅಲ್ಲಿ ಇದೆಯಾ?
ಕ್ರಾಪ್ ಸ್ಟಾರ್ಟ್ ಆಗಿ 10 ವರ್ಷ ಆಗ್ಬಿಟ್ಟಿದೆ. ಅವ್ರು ಈಗ 10 ವರ್ಷ ಆಗಿದೆ.
10 ವರ್ಷ. ಹಾಗಾದ್ರೆ ಅವ್ರು ಇನ್ನೆಷ್ಟು ಅಡ್ವಾನ್ಸ್ ಆಗಿ ಪ್ಲಾನ್ ಮಾಡಿರ್ಬೇಕು ಸರ್?
ಐರಿ ಅವ್ರು 10 ವರ್ಷ ಆದ್ಮೇಲೆ ಈಗ ಅವ್ರದ್ದೆಲ್ಲ ಎಷ್ಟಿದೆ ಅಂದ್ರೆ ಒಂದು 6 ಎಕರೆ 7 ಎಕರೆ ಮಾಡಿದ್ರು ಸ್ಟಾರ್ಟಿಂಗ್ ಅಲ್ಲಿ.
ಹಾಂ ಹಾಂ.
ಇವತ್ತಿನ ದಿವಸ 40 ಎಕರೆ ಇದೆ ಅವ್ರದ್ದು ತೆಂಗ ಮತ್ತು ಸೇಬೆ ಇದೆ.
ಬರೀ ತೆಂಗಿನ ತೋಟ. ಒಬ್ಬ.
ಇದು ಈ ವೆರೈಟಿ ಚೇಪೆ ಗಿಡ ಸಿಕ್ಕಾಪಟ್ಟೆ ಕಾಯಿ ಬಿಡುತ್ತೆ.
ಹಾಂ. ಹ್ಞೂ.
ಬೇರೆ ವೆರೈಟಿ ಇವಾಗ ನೀವು ಹೇಳಿದ್ರಲ್ಲ ತೈವಾನು ಅದೆಲ್ಲ, ಅದು ಸ್ವಲ್ಪ ಕಡಿಮೆ ಇದೆ ಸೀಸನ್ ಎಲ್ಲ.
ತೈವಾನ್ ಪಿಂಕ್. ಹಾಂ.
ಕೆಲವು ಇದು 360 ದಿವಸ ಹೀಗೆ ಇರ್ತದೆ.
300 ದಿವಸ ಕಾಯಿ ಇರುತ್ತೆ.
ಕಾಯಿ ಕಂಟಿನ್ಯೂಸ್ ಆಗಿ
360 ದಿವಸನೂ ಕಾಯಿ ಹಿಂಗೆ ಇರ್ತದೆ, ಕಾಯಿ ಹಿಂಗೆ ಬರ್ತದೆ, ನಿಲ್ಲೋದೇ ಇಲ್ಲ.
ನಿಲ್ಲೋದಿಲ್ಲ.
ಅದರಲ್ಲಿ ಒಂದೊಂದು ಸ್ವಲ್ಪ ನಾವೇನಾದ್ರೂ ಗೊಬ್ಬರ ಕೊಡೋದು ಲೇಟ್ ಮಾಡಿದ್ರೆ ಲೇಟ್ ಆಗುತ್ತೆ.
ಹ್ಞೂ.
ಹಂಗ ಸರ್, ನನ್ನ ಪ್ರಕಾರ ನೀವು ಲೋಯೆಸ್ಟ್ ಪ್ರೈಸ್ ನೋಡ್ತೀರಾ, ಹೈಯೆಸ್ಟ್ ಪ್ರೈಸ್ ನೋಡಿರ್ತೀರಾ.
ಹೌದೌದೌದೌದು. ಹೈಯೆಸ್ಟ್ ಪ್ರೈಸ್ ಅಂದ್ರೆ 120 ರೂಪಾಯಿವರೆಗೂ ನಾವು ಬಿಗ್ ಬ್ಯಾಸ್ಕೆಟ್ ಕೊಡ್ತಾ ಇದ್ದೀರಿ.
ಡೈರೆಕ್ಟ್ ಕಂಪ್ನಿಗೆ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ.
ಈಗ ಕಡಿಮೆ ಇದೆ, ಈಗ 15 ರೂಪಾಯಿಗೆ ಬಂದಿದೆ.
ಹ್ಞೂ ಹ್ಞೂ.
ಅದ್ರ ಪ್ರಕಾರ ಅಂದ್ರೆ 60 ರೂಪಾಯಿ 65 ರೂಪಾಯಿ ಒಂದು ಕಾಯಿ ಆ ಪೀಸ್ ಲೆಕ್ಕ ಅವರು.
ಅಂದರೆ ಪೀಸ್ ಲೆಕ್ಕ ಸರ್? ಹಾಂ. ಸ್ನೇಹಿತರೆ ನೋಡಿದ್ರಲ್ವಾ, ಒಂದು ಇಂಟರ್ ಕ್ರಾಪಿಂಗ್ ಅಂತ ಹೇಳಿದ್ರೆ ಬರೀ ನಾವು ಒಂದು ತರಕಾರಿ ಬೆಳೆಗಳಲ್ಲಿ ನೋಡ್ತಾ ಇದ್ರಿ. ಇವತ್ತು ಬಂದು ಲಾಂಗ್ ಕ್ರಾಪಲ್ಲೇ ಇಂಟರ್ ಕ್ರಾಪಿಂಗ್ ಮಾಡಿ ಸೊ ಅದನ್ನ ಯಾವ ರೀತಿ ಎಲ್ಲ ಮ್ಯಾನೇಜ್ ಮಾಡ್ಬೋದು, ಮತ್ತೆ ಫ್ಯೂಚರ್ಗೆ ಯಾವ ರೀತಿ ಅದನ್ನ ಚೇಂಜಸ್ನ ತಗೋಬೋದು, ಮತ್ತೆ ಯಾವ ರೀತಿ ಆದಾಯ ಗಳಿಸ್ಬೋದು ಅಂತ ಸಂಕ್ಷಿಪ್ತವಾದ ಮಾಹಿತಿ ನಮ್ಮ ರೈತರ ಕಡೆಯಿಂದ ನಮಗೆ ಸಿಕ್ಕಿದೆ ಅಂತ ನನ್ನ ಭಾವನೆ. ಸೊ ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಗಿದೆಯೋ ದಯವಿಟ್ಟು ವಿಡಿಯೋಸ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಇಷ್ಟೆಲ್ಲ ಮಾಹಿತಿ ಹಂಚ್ಕೊಂಡಿರುವಂಥ ರೈತರಿಗೆ ನಿಮ್ಮ ಕಡೆಯಿಂದ ನಾನು ಅಭಿನಂದನೆ ಸಲ್ಲಿಸಿ, ನನ್ನ ಕಡೆಯಿಂದ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
Thank you, ಧನ್ಯವಾದ.
ಧನ್ಯವಾದಗಳು ಸರ್.